ಎಲ್ಲರೂ ಬಂದಿದ್ದೀರಾ?
ಹೌದು.
ಅವ ಎಲ್ಲೋದ?
ಯಾರು?
ಆ ದಡ್ಡ.
ಹಾ, ಅವ್ನು ಬರ್ಲೇ ಇಲ್ಲ.
ಎಲ್ಲಿದ್ದ ನೋಡಿ, ಎಳ್ಕೊಂಡು ಬನ್ನಿ ಅವನನ್ನು.
ಏ ದಡ್ಡ!
ಎಳ್ಕೊಂಡು ಬನ್ನಿ. ಓ ದಡ್ಡ,
ಅವನು ನಾನ್ ಕರೆದ್ರೆ ಮಾತ್ರ ಬರೋದು ಗುರುಗಳೇ.
ಎಳ್ಕೊಂಡು ಬನ್ನಿ, ಹೋಗಿ
ಏ
ಹೋಗಿ ಎಳ್ಕೊಂಡು ಬನ್ನಿ.
ದಡ್ಡ!
ಗುರುಗಳೇ, ಬೆಕ್ಕಿನ ಬೆನ್ನ ಮೇಲೆ ಗೋಣಿಚೀಲ ಹೇರಿಕೊಂಡು ಇಲಿಯು ಸಂತೆಗೆ ಹೊರಟಿತ್ತು. ಆ ಸಂತೆಯಲ್ಲೊಂದು ಇರುವೆಯು ಆನೆಗೆ ವ್ಯಾಪಾರ ಕೊಡುತ್ತಿತ್ತು. ಬೇಕಂ ಹೇರುತ್ತಿರುವುದು ಹಾರುತ್ತಿರುವುದು ನೋಡು ನಮ್ಮ ತೋರುತ್ತಿರುವುದು ಹೊಡೆದು ಹೊಡೆದು ಮಾರಿನ ಮೇಲೆ ಶತ ಶತ. ಗುರುಗಳೇ, ನಮಸ್ಕಾರ ಗುರುಗಳೇ.
ಬರಲಿ.
ಗುರುಗಳೇ, ಗುರುಗಳ, ನೀವು ಹೇಳಿದ್ದಲ್ಲ ಗುರುಗಳ, ಬೆಳಿಗ್ಗೆ ಎದ್ದು ಬಿಸಿ ಬಿಸಿ ತಂಗಳನ್ನು ತಿಂದ್ರೆ ಬುದ್ಧಿ ಪುಕೋಡ ಆಗ್ತದೆ ಅಂತ.
ಯಾಕೋ ತಡವಾಯ್ತು? ಕರ್ಮ, ಬಿಸಿ ಬಿಸಿ ಆಹಾರ ತಿನ್ಬೇಕು. ನೀನು ಹೇಳಿದ ಅನ್ನ ತಿಂದ್ರೆ ಬುದ್ಧಿ ಮಂದವಾಗ್ತದೆ.
ಅದೇ ಗುರುಗಳೇ, ಆ ಎಮ್ಮ ನೆಲೆಯಲ್ಲಿ ಗುರುಗಳೇ, ಅಮ್ಮನ ಹತ್ರ ಹೇಳಿದೆ ಗುರುಗಳೇ, ಅಮ್ಮ ಬಿಸಿ ಬಿಸಿ ತಂಗಳನ್ನು ಮಾಡಿ ಕೊಟ್ಲು ಗುರುಗಳೇ. ಅದನ್ನ ತಿಂದೆ ಗುರುಗಳೇ. ತಿಂದು ಹೀಗೆ ನಡೆದುಕೊಂಡು ಬರುವಾಗ ಕಲ್ಲು ಶಂಕದ ಮೇಲೆ ನೆಲ್ಲಿಕಾಯಿ ಬಿದ್ದು ಕಲ್ಲು ಶಂಕ ತುಂಡಾಯ್ತು ಗುರುಗಳೇ.
ಯಾರು ನಂಬಿಸಿ ಹೇಳೋದು?
ಅದೇ ನೆಲ್ಲಿಕಾಯಿ ಬಿದ್ದು ಗುರುಗಳೇ.
ಕಲ್ಲು ಸಂಕದ ಮೇಲೆ ಏನು ಬಿದ್ದುಂಡಾಗಲಿಕ್ಕೆ?
ಹಾಗೆ ಗುರುಗಳೇ, ಮತ್ತು ಗಡಿಬಿಡಿ ಆಯ್ತು ಅಂತ ಒಬ್ಬರೇ ಬರ್ಬೇಕಂತ ಬಂದೆ ಗುರುಗಳ. ಆಮೇಲೆ ಪಕ್ಕದ ರಾಜೀವಿ ನೆನಪಾಯ್ತು ಗುರುಗಳ. ರಾಜೀವಿ ಮನೆ ಹೋದೆ ಗುರುಗಳ. ರಾಜೀವಿ ಮನೆಯಲ್ಲಿ ಹೋಗುವಾಗ ರಾಜೀವಿ ಅಪ್ಪ ಹೇಳಿದ್, ನನ್ನ ಮಾವ ಹೇಳಿದ್ದು, ರಾಜೀವಿ ಮನೆಯಲ್ಲಿ ಇಲ್ಲ, ಗುರುಮಠಕ್ಕೆ ಹೋಗಿ ಆಯ್ತು ಅಂದು ಗುರುಗಳ. ಹೀಗೆ ನಡೆದುಕೊಂಡು ಬರ್ತಾ ಇದ್ದೆ ಗುರುಗಳ. ಕೊಳ್ಳಿ ಗುರುಗಳ, ಕೊಳ್ಳಿ.
ಕರಡಿ, ಕರಡಿ ನೀನು, ಕರಡಿ ನೀನು. ಯಾರು ಕರಡಿ?
ಇಲ್ಲ ಗುರುಗಳೇ, ದಾರಿಯಲ್ಲಿ ಬರುವಾಗ ಕೊಳ್ಳಿ ಗುರುಗಳ.
ದಾರಿಯಲ್ಲಿ ಕರಡಿ.
ಹೌದು ಗುರುಗಳ. ಕೊಳ್ಳಿ ಉರುಳಿ ಮೇಲೆ ಒಂದು ಬಿಟ್ಟೆ ಗುರುಗಳ. ಕೊರಡಿ ಹೊರಡಿ ಹೊರಡಿ ಚೌಡಪ್ಪನ ಮನೆ ಬಾಗಿಲಿಗೆ ಹೋಗಿ ಬಿಟ್ಟು ಗುರುಗಳ.
ಏ ದಡ್ಡ!
ಕುಳಿತುಕೊಳ್ಳಿ.
ಆಯ್ತು ಗುರುಗಳೇ.
ಸುಮ್ಮನೆ. ವಿಘ್ನೇಶ್ವರ,
ನೇಶ್ವರ ಕೈಗೆ ಬಡಿತ.
ವಿಘ್ನೇಶ್ವರ, ರುದ್ರೇಶ, ಗಣಪತಿ, ಷಡಾನನ,
ಬಂದಿದ್ದೇನೆ ಗುರುಗಳೇ.
ಬಂದಿದ್ದೇನೆ ಗುರುಗಳೇ.
ರಾಜೀವಿ,
ಬಂದಿದ್ದೆ ಗುರುಗಳೇ.
ದಡ್ಡ.
ಗುರುಗಳ, ಬೆಂಕಿ ಗುರುಗಳ, ಬೆಂಕಿ ಗುರುಗಳ.
ಹೇಳಿದ್ರೆ
ಆಯ್ತು ಗುರುಗಳೇ.
ಹೇಳಿ ಕೇಳಿಲ್ಲ ನಿಮಗೆ.
ಇಲ್ಲ ಗುರುಗಳೇ, ಎಂತ ಗುರುಗಳೇ?
ಏನ್ ಹೇಳಿಲ್ಲ? ಆಯ್ತಲ್ಲ, ಸರಿ ಕೂತ್ಕೊಳ್ಳಿ.
ಆಯ್ತು, ಕೂತ್ಕೊಂಡೆ ಗುರುಗಳೇ.
ಏ, ಎಲ್ಲ ಮನೆ ಲೆಕ್ಕ ಕೊಟ್ಟಿದ್ದೇನಲ್ಲ, ಸರಿ ಸರಿ.
ಬದಿ ಬಾ, ಬದಿ ಬಾ, ರಾಜೀವ್.
ಮನೆ ಲೆಕ್ಕ ಸರಿ.
ಏನು? ಒಂದು ಸರಿಯಾಗಿಲ್ಲ, ನಾಳೆ ಸರಿ ಮಾಡ್ಕೊಂಡು ಬರ್ಬೇಕು. ಏನು ಅಕ್ಷರ ಶುದ್ಧವಿದೆ, ಉತ್ತರ ಒಂದು ಸರಿಯಾಗಿಲ್ಲ.
ನಂದು ಸರಿ ಇತ್ತು ಗುರುಗಳೇ.
ಇಲ್ಲದೆ ಹೇಳ್ತಾ ಇದ್ದಲ್ಲ. ದಡ್ಡ.
ಓ ಗುರುಗಳೇ.
ನಿನಗೆ ಪ್ರತ್ಯೇಕ ಹೇಳ್ಬೇಕಾ?
ಎಂತ ಗುರುಗಳೇ?
ಮನೆ ಲೆಕ್ಕ.
ಹೌದು ಗುರುಗಳೇ, ನೀವು ಹೇಳಿದಾಗೆ ನಾನು ಮನೆ ಲೆಕ್ಕ ಮಾಡ್ಕೊಂಡು ಬಂದೆ ಗುರುಗಳೇ. ಹೀಗೆ ಮನೆಯಿಂದ ಗುರುಮಠಕ್ಕೆ ಬರುವಾಗ ಮೇಲ್ಕೇರಿಯಲ್ಲಿ 25 ಹುಂಚಿನ ಮನೆ ಗುರುಗಳೇ, ಕೆಳಕೇರಿಯಲ್ಲಿ 43 ಹುಲ್ಲಿನ ಮನೆ ಗುರುಗಳೇ. ಹಾಗೆ ಮುಂದೆ ಮುಂದೆ ಬಂದು ನೋಡುವಾಗ ಗುರುಗಳೇ, ಒಂದು 18 ಐದು ಗೋಡೆ ಮನೆ ಗುರುಗಳೇ, ಐದು ಗೋಡೆ ಮನೆ.
ನಿನ್ನನ್ನು ಆ ಲೆಕ್ಕ ಮಾಡ್ಲಿಕ್ಕೆ ಹೇಳಿದ್ ನಾನು?
ನೀವು ಹೇಳಿದ್ದಲ್ಲ ಗುರುಗಳೇ.
ಆ ಮನೆ ಲೆಕ್ಕ ಮಾಡ್ಲಿಕ್ಕೆ ಬೇರೆಯವರಿದ್ದಾರೆ. ನಿನ್ನ ಪ್ರಶ್ನೆ ಕೊಟ್ಟಿದ್ದಾರಲ್ಲ, ಮನೆಯಲ್ಲಿ ಕುಳಿತು ಸರಿಯಾಗಿ ಉತ್ತರ ಮಾಡಿಕೊಂಡು ಬರಬೇಕು, ಉತ್ತರ ತರಬೇಕು ಅಂತ.
ನೀವು ನಂಗೆ ನಿನ್ನೆ ಹೆಸರು ಹೇಳಿದ ಗುರುಗಳೇ.
ಮತ್ತೆ ಹೇಳಿ.
ನಂಗೆ ನೆನಪಿಲ್ಲ ಗುರುಗಳೇ.
ಎಲ್ಲರೂ ಲೆಕ್ಕ ಹೇಳ್ತೇನೆ, ಸರಿಯಾಗಿ ಉತ್ತರ ಹೇಳಬೇಕು. ವಿಘ್ನೇಶ.
ಗಣೇಶ.
ಹತ್ತಾರ್ಲಿ, ಬೇಗ ಬೇಗ. ಹಾ, ನಾಲ್ಕು ಒಂಬತ್ಲಿ. ಹಾ,
54 ಗುರುಗಳೇ.
ಎಷ್ಟು? ನಾಲ್ಕು ಒಂಬತ್ತು ಎಷ್ಟು?
54ಲ್ವಾ ಗುರುಗಳೇ?
ಎಷ್ಟು? ನಾಲ್ಕು ಒಂಬತ್ತು 46.
54ಲ್ವಾ? ಹೌದಾ? ಮತ್ತೆ 36.
ಏಯ್ ಏಯ್, ಹಾ, ಎಂಟತ್ಲಿ.
ನೀವೇ ಹೇಳ್ಕೊಟ್ಟಿದ್ದು ಗುರುಗಳೇ. 8 70.
ದಡ್ಡ, ಬಾರ ಇಲ್ಲಿ.
ನೋ ಗುರುಗಳೇ.
ನಿನಗೆ ಅವ್ರಿಗೆ ಕೇಳಿ ಲೆಕ್ಕ ಕೇಳುದಿಲ್ಲ, ಒಂದ್ ಎಳೆ ಲೆಕ್ಕ ಕೇಳ್ತೇನೆ.
ಇಲ್ಲ ಗುರುಗಳೇ, ಕೇಳಿ ಗುರುಗಳೇ, ಕೇಳಿ.
ನಾಲ್ಕು ಕಾಲೆಳೆಯಲ್ಲಿ ಎರಡು ಕಾಲೆಳೆ ಹೋದ್ರೆ, ನಾಲ್ಕು ಕಾಲೆಳೆಯಲ್ಲಿ ಎರಡು ಎಳೆ ಹೋದ್ರೆ ಎಷ್ಟು ಉಳಿತದೆ?
ಹ, ಎಲ್ಲಿ ಎಲ್ಲಿಗೆಲ್ಲ ಹೋದ್ರೆ ಕಡಿಮೆ ಗುರುಗಳ, ಸ್ವಲ್ಪ ಅಂಜಲು ಮಾಡ್ತೇವೆ ಗುರುಗಳ.
ಆಲೋಚನೆ.
ನಾಲ್ಕು ಕಾಲೆಳೆ, ನಾಲ್ಕು ಕಾಲೆಳೆಯಲ್ಲಿ ಎರಡು ಕಾಲೆಳೆ ಹೋದ್ರೆ ಗುರುಗಳೇ ಗೊತ್ತಾಯ್ತು ಗುರುಗಳೇ.
ಏನು, ಎರಡು ಎಳೆ ಹೋದ್ರೆ ಎಷ್ಟು ಉಳಿತು?
ಏಳು ಕಾಲೆಳೆ ಗುರುಗಳೇ.
ಹೇಳು ಅಂತ ಹೇಳಿ ಮಾಡಿದ್ದನ್ನು ಹೇಳ್ತೇನ?
ಅದೇ ಗುರುಗಳೇ, ಪಕ್ಕನೆ ಮಾಡಿ ತೋರಿಸುವಂತ ಬಂದೆ ಗುರುಗಳೇ.
ಏ, ನಿನ್ನೆ ಹೇಳ್ತೇನಲ್ಲ ಪದ್ಯ ಕಲ್ತ್ಕೊಂಡು ಬರ್ಬೇಕು ಅಂತ.
ಹ, ಹೌದು ಗುರುಗಳೇ, ನಾನು ಕಲ್ತಿದ್ದೆ ಗುರುಗಳೇ.
ಏನು ಕಲ್ತಿದ್ಯಾ? ಪದ್ಯವ ಗದ್ಯವ?
ನಾನು ಎಂತಂತ ನೀವೇ ಆಲೋಚನೆ ಮಾಡಿ ಗುರುಗಳೇ.
ಹಾಗೆ.
ಶುರು ಮಾಡ್ತೆ ಗುರುಗಳೇ.
ಹ.
ದೀನ ನೀನು ಸಮಸ್ತ ಲೋಕಕ್ಕೆ, ಮತಿಹೀನ ನೀನು ಕೈವಲ್ಯ ಪತಿ ನಾನು, ಎನ್ನ ಮೀರುವ ಉಂಟೆ ನಿನ್ನಮ್ಮ ನರಿ ಹೊರತೆ.
ಕರ್ಮ ಏನು ಪುಣ್ಯಾತ್ಮ, ಹಾಗೆ ಹೇಳಿಕೊಟ್ಟಿದ್ದೇನ.
ಮತ್ತೆ
ದೀನ ನಾನು ಸಮಸ್ತ ಲೋಕಕ್ಕೆ ದಾಯಿನು ವಿಚಾರಿಸಲು ಮಹಾಮಹಿಮ ಕೈವಲ್ಯ ಪತಿ ನೀನು, ಏನು ಬಲ್ಲೆನು ನಾನು, ನೆರೆಸು ಜ್ಞಾನ ಮೂರುತಿ ನೀನು, ನಿನ್ನ ಸಮಾನರುಂಟೆ ದೇವ ರಕ್ಷಿಸು ನಮ್ಮ ನನವರತ.
ನೀನು ನಾನು ನನ್ನ ನಿಮ್ಮ ನರಿ ಹೊರತೆ ನನ್ನ.
ನೆರೆ ಏ ಕೂತ್ಕೊಳ್ಳಿ ಅಲ್ಲ, ಆಯ್ತಲ್ವ?
ಆಯ್ತು ಗುರುಗಳೇ.
ಪ್ರಹ್ಲಾದ, ಪ್ರಹ್ಲಾದ
ಗುರುಗಳೇ.
ಗುರುಗಳೇ, ಈ ಮಂದಿ ಯಾವ್ದು ಗುರುಗಳೇ ಇದೆ?
ಈ ಹುಡುಗ ಯಾರು?
ಇದೇ ಹೋಗೋಣ ಗುರುಗಳೇ.
ಇವ ಸಾಮಾನ್ಯವನಲ್ಲ.
ಹೇ, ಯಾರು ಗುರುಗಳೇ?
ಇಲ್ಲೇ ದೊರೆ ಇದ್ದಾರಲ್ಲ, ಯಾರು ಗೊತ್ತಿಲ್ಲ?
ಇದು ಅಂದ್ರೆ ಹೇಳಿ ಚಿಕ್ಕಪ್ಪಯ್ಯ.
ಏ, ಹಿರಣ್ಯ ಕಶ್ಯಪು, ಕನಕ ಕಶ್ಯಪು ಅವರ ಮಗ ಪ್ರಹ್ಲಾದ.
ಹ್ಞೂ ಹ್ಞೂ ಹೇಳಿ ಚಿಕ್ಕಪ್ಪ. ಹ್ಞೂ ಹ್ಞೂ ಹ್ಞೂ. ಓ, ಇವನೇ ಪುಲ್ಲಾದನ?
ಪ್ರಹ್ಲಾದ ಹೇಳುದು ಬೇಡ ನೀನು.
ಪುಲ್ಲಾದ. ಆಯ್ತು ಗುರುಗಳೇ, ಬೇಡ ಬೇಡ ಅಂತ
ಆಯ್ತು. ಏ, ಪ್ರಹ್ಲಾದ ಹೇಳ್ಬೇಕು ಆಯ್ತಾ?
ಈಗ ಎಂತ ತಗೊಂಡು ಗುರುಗಳೇ?
ವಿದ್ಯೆ ಕೇಳಲಿಕ್ಕೆ
ನನ್ನೊಟ್ಟಿಗೆ ಐದು ತಯಾರು ಮಾಡ್ತೇನೆ.
ನಿನ್ನಷ್ಟು ವಿಷಯ ಇರುವುದಿಲ್ಲ ಇಲ್ಲಿ. ಆಯ್ತಲ್ವ?
ಆಯ್ತು ಗುರುಗಳೇ.
ಪ್ರಹ್ಲಾದ, ಯಾವ ವ್ಯಕ್ತಿ ಯಾವ ಕಾರ್ಯವನ್ನೇ ಮಾಡಿದಾಗಲೇ ಮೊದಲಾಗಿ ಗಣಪತಿಯ ಸ್ತುತಿಯನ್ನು ಮಾಡಬೇಕು.
ಗುರುಗಳೇ, ಹ ಹ್ಮ್ ಹ ಗಜಾನನಂ
ಹಾಗಾಗಿ ಗಜಾನನಂ ಭೂತ ಗಣಾದಿ ಸೇವಿತಂ
ಭೂತಗಣಾದಿ ಸೇವಿತಂ
ಕಪಿತ್ತ ಜಂಬೂಫಲ ಸಾರಭಕ್ಷಿತಂ
ಗುರುಗಳೇ, ಅದ್ಯಾವ್ದು ಗುರುಗಳೇ ಜಂಬು ಫಲ?
ಕಪಿತ ಜಂಬು
ನೇರಳೆ ಹಣ್ಣು
ನೇರಳೆ ಜಂಬು ಫಲ
ಉಮಾಸುತಂ ಶೋಕ ವಿನಾಶ ಕಾರಣಂ
ಉಮಾಸುತಂ ಶೋಕ ವಿನಾಶ ಕಾರಣಂ
ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ.
ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ.
ವಿಘ್ನೇಶ್ವರ ವಿಘ್ನೇಶ್ವರ ಪಂಕಜ ಕೃಷ್ಣ.
ಅಭ್ಯಾಸ ಮಾಡ್ತೇನೆ.
ಹ
ಪ್ರಹ್ಲಾದ,
ಅಳಿತ ಗುರುಗಳೇ.
ಅಯ್ಯೋ ಗುರುಗಳೇ, ಗುರುಗಳೇ,
ಎಲ್ಲೇ ಹೋಗಿರ್ಲಿ ಶಿಸ್ತು, ಊಟ, ಶೃಂಗಾರ, ವ್ಯವಸ್ಥೆ.
ಹೌದು ಗುರುಗಳೇ, ಹೌದು ಗುರುಗಳೇ, ರಂಗದ ಶೃಂಗಾರ
ಯಾರು ಹೇಳಿದ್ರು?
ಗುರುಗಳೇ ಗುರುಗಳೇ
ಯಾರು ಹೇಳ್ತಾ ಇದ್ದಾರೆ?
ನೀವೇ
ನಮ್ಮ ಮುತ್ತಜ್ಜ ಹೇಳ್ಕೊಡ್ತಾ ಇದ್ದಾರೆ.
ಗುರುಗಳೇ, ಇಲ್ಲಿ ನೋಡಿ, ಇದು ಕೊಟ್ಟಿದ್ದ.
ಈ ಹೊಡೆ ಅವಲಕ್ಕಿ
ಮಗು, ಈ ಕಡೆ ನೋಡು, ಇಲ್ಲಿ ಮೇಲ್ಪಂಕ್ತಿಯಲ್ಲಿ ಬರೆದಿರ್ತೇನೆ ಪಾಲಲೋಚನ
ಹ್ಮ್ ಹ ಹ್ಮ್ ಹ
ಇದು ಬಹಳ ಆಲೋಚನೆ ಗುರುಗಳೇ.
ಅಲ್ವಾ? ಪಾಲಲೋಚನ ಅಂದ್ರೆ ಏನು ಗೊತ್ತಾ?
ಅಂದ್ರೆ ಇಲ್ಲ ಗುರುಗಳೇ, ಪಾಲ ಅಂದ್ರೆ ಹಣೆ.
ಪಾಲ ಅಂತ ಹೇಳಿದ್ರೆ ಹಣೆ, ಲೋಚನ ಅಂದ್ರೆ ಕಣ್ಣು.
ಓ, ಅಂದ್ರೆ ಹಣೆ ಕಣ್ಣು ಗುರುಗಳೇ.
ಏನು?
ಪಾಲಲೋಚನೆ ಅಂದ್ರೆ
ಹಣೆಯಲ್ಲಿ ಕಣ್ಣಿರುವ ಕಾರಣ ಶಿವನಿಗೆ ಆ ಹೆಸರು.
ಹ, ಓ, ಹಂಗಾಗಿ ಬಂದದ ಗುರುಗಳೇ.
ಹೌದೌದು.
ಆಯ್ತು ಗುರುಗಳೇ.
ಕೆಳಗಡೆ ಹಾಗೆ ಬರಿ ಪಾಲಲೋಚನ.
ಗುರುಗಳೇ, ಇಲ್ಲಿ ನೋಡಿ, ದಂಡ ಕೊಟ್ಟಿದ್ದು.
ಏನು? ಏ, ಬರ ಇಲ್ಲಿ.
ಎಂತ ಗುರುಗಳ?
ಯಾರ ಅಕ್ಷರ ಅದು?
ಇದು ಅಕ್ಷರ ನನ್ನ ಗುರುಗಳ, ಬರ್ದದ್ ನಾನಲ್ಲ.
ನಿನ್ನ ಅಕ್ಷರ ಬೇರೆಯವ್ರಿಗೆ ಬರೀಲಿಕ್ಕೆ ಆಗ್ತದ?
ಎಂತ ಗುರುಗಳ?
ಏನಿದೆ ಅಂತ ಓದಿ ಹೇಳು.
ಗುರುಗಳ, ರಾಜೀವಿ ನಿನಗೆ ದಟ್ಟ ಮಾಡುವ ನಮಸ್ಕಾರಗಳು. ರಾಜೀವಿ, ನಿನ್ನ ಅಪ್ಪ ನನಗೆ ಮ್ಯಾವು ಆದ್ರೆ ನೀನು ನನಗೆ ಏನಾಗಬೇಕು?
ಏ, ಅವಳಪ್ಪ ನಿನಗೆ ಏನಾಗ್ಬೇಕು?
ಮಾವ ಆದ್ರೆ.
ಆದ್ರೆ ಇಂಥದ್ದೆಲ್ಲ ಕಲ್ತು ಬಿಡ್ತೀರಿ, ಬೇಕಾದ್ ಯಾವ್ದು ಕಲಿದಲ್ಲ.
ಆಯ್ತು ಗುರು, ಇನ್ನೊಂದ್ಸಲ ಸರಿ ಮಾಡಿ ಬರ್ತಾ ಬರ್ತೇ ಗುರುಗಳ.
ಸುಮ್ಮನೆ ಕೂತ್ಕೊಳ್ಳಿ.
ಗುರುಗಳೇ.
ಏನ್ ಬರ್ದ್ಯಾ?
ಬಾಲಕ ನೀನಿದೆ ಬರೆಯಲೇನ ಶ್ರೀ ಲಕ್ಷ್ಮೀ ಲೋಲ ಎನ್ನುತ್ತ ಬರೆದ.
ಏನ್ ಬರ್ದೆ ಇಲ್ಲಿ?
ಗುರುಗಳೇ, ಬಾಲಶಯನ ಎನ್ನುವುದಾಗಿ.
ಏನ್ ಮಗು?
ಅಗಲ ಮಗುವೆ ಕೇಳು ನಾಗಭೂಷಣ ಎಂದು.
ನಾ ಮಗು.
ಅಗಲ ಮಗುವಿಗೆ ನಾಗಭೂಷಣ ಎಂದು ಬೇಗದಿ ಬರೆ ಎನ್ನಲು.
ನಾಗಭೂಷಣ. ಮಗು, ಕೆಟ್ಟ ಹುಡುಗರತ್ತ ಗಮನ ಕೊಡ್ಲೇಬಾರದು.
ಗುರುಗಳೇ.
ವಿದ್ಯೆ ಜೀವನಕ್ಕೆ ಅತಿ ಮುಖ್ಯವಾಗಿರುವಂತಹ ವಸ್ತು. ಇಲ್ಲಿ ಬರೆದಿರ್ತೇನೆ ನಾಗಭೂಷಣ. ಹಾಗೆ ಮಗು.
ನಗಶಯನ ಎಂದು ಬರೆದನು ಬಾಲಕ ಆಗಲಿ ದೋಷದಿ.
ಗುರುಗಳೇ, ನೀವು ಮೇಲ್ಪಂಕ್ತಿಯಲ್ಲಿ ಬರೆದ ಹಾಗೆ ನಾನು ಕೆಳಪಂಕ್ತಿಯಲ್ಲಿ ನಾಗಶಯನನೆಂದು ಬರೆದೆ.
ಏನು ಸಲಹೆ ಕೊಟ್ಟ ಹೆಚ್ಚಾದ ನಿನಗೆ?
ನಿನಗೆ ಎಂತ ಗೊತ್ತಾಗ್ತಿಲ್ಲ.
ನಾನು ಹೇಳೋದಕ್ಕೆ ವಿರುದ್ಧವಾಗಿ ಬರೀತಾ ಇದ್ದೀಯಲ್ಲ. ಈ ಕಡೆ ಬರೆದಿದ್ದೇನು? ರುಂಡಮಾಲ,
ತುಳಸಿ ಮಾಲಾ, ವನಮಾಲಾ, ಶ್ರೀಹರಿ, ಕೇಶವ.
ಕೈಲಾಸವಾಸಿ, ಪಾರ್ವತಿ ರಮಣ, ತ್ರಿಶೂಲಪಾಣಿ. ಹೇಳಿ. ಇವರಿಗೆ ಬಿಸಿ ಮುಟ್ಟಿಸಲೇಬೇಕು.
ಬೆಣ್ಣೆ ತರಬೇಕಿದ್ರೆ ಹಾಗೆ ಬರ್ಬೇಕು.
ಹಾಗಾಗಿ ಎತ್ತಿ ಕೋದಂಡಕ್ಕೆ.
ಗುರುಗಳ, ಆಗುದಿಲ್ಲ ಗುರುಗಳ, ಆಗುದಿಲ್ಲ ಗುರುಗಳ.
ಆಗ್ಲಿಲ್ವಾ?
ಅವನ ಬಾಯಲ್ಲಿ ಎಂಟೆಂಟೆ ಅಂತ ಅಂತ ಗುರುಗಳವ.
ಆಗುದಿಲ್ವಾ?
ಆಗುದಿಲ್ಲ ಗುರುಗಳ.
ಒಂಟಿ ಕಾಲು ನಿಲ್ಲಿಸಿ.
ಏ, ಒಂದಿಗ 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 ಎಂತೆಲ್ಲ ಗುರುಗಳೇ, ಗುರುಗಳೇ,
ಏ, ಇಲ್ಲಿ ಬಾರ ಇಲ್ಲಿ. ಹೀಗಾಗಿರ್ಬೋದು.
ಅವನು ಹೀಗಾಯ್ತು ಗುರುಗಳೇ.
ಗುರುಮಠ ಈತನಿಗೆ ಹೊಸತು.
ಫಸ್ಟ್ ಗುರುಗಳೇ.
ಇಲ್ಲಿಗೆ ಬಂದಾಗ ನನ್ನ ನೋಡಿ ಈತ ಹೆದರಿಕೊಂಡಿರಬಹುದು,
ಹ, ನನ್ನ ಕೊಂಡು ಚೂರು ಹೆದರ್ದವ.
ಗೊತ್ತಿಲ್ಲ. ಹಾಗಾಗಿ ನಾನು ಒಳಗಡೆ ಹೋಗಿ ಸ್ವಲ್ಪ ಗಂಗೋದಕ ತೆಗೆದುಕೊಂಡು ಬರ್ತೇನೆ.
ಹ ಹ, ಒಳಗಡೆ ಇಟ್ಟ ಗುರುಗಳೇ, ಅಲ್ಲೇ ಇಟ್ಟಿದೆ.
ಏನು ಗಂಗೋದಕ? ಹಾ,
ಒಂಚೂರು ನಂಗೂ ಇಡೀ ಗುರುಗಳ.
ಹಾಗಾಗಿ ನಾನು ಬರುವ ತನಕ ಅವನಿಗೆ ಶಿವನ ಮಹಿಮೆ ಹೇಳಿಕೊಡಿ, ಆಯ್ತಲ್ವಾ?
ಅಯ್ಯೋ, ನಾನು ತಯಾರು ಮಾಡ್ತೇವೆ ಗುರುಗಳೇ.
ಹಾ,
ಒಳ್ಳೇದಾಗಿ
ಯಾರಿಗೆ ಯಾರಿಗೆ ಹರಿಸ್ಬೇಕು?
ಅದೇ ಗುರುಗಳೇ,
ಯಾರಿಗೆ ಹರಸುದು? ಯಾರಿಂದ ಆಶೀರ್ವಾದ ಪಡೆಯುವುದು?
ಅದೇ ಗುರುಗಳೇ, ಎಂತ ಇದು ಗುರುಗಳೇ ಇವಾಗ?
ಹೇಳಿಕೊಡಾಯ್ತು.
ಆಯ್ತು ಗುರುಗಳೇ.
ಈಗ ಮಾತ್ರ ಹೇಳಿದ್ರು.
ಹ,
ಇಲ್ಲಿ ಕೂತ್ಕೊಳ್ಳಿಕ್ಕೆ ಎಲ್ಲಿಲ್ಲ ನಿನ್ನ ಹತ್ರ. ಏ,
ಎಂತ ಏನಾಗ್ಲಿ ಕೊಟ್ಟೆ ಅವನು ಮದುವೆ ಮಗು ಪಿಳ್ಳಾದ
ಚೆನ್ನಾಗಿ ಅವನ
ಇಲ್ಲಿ ಬಾ ಮಗ, ಇಲ್ಲಿ ಹತ್ತಿರ ಹತ್ತಿರ ಇದು ಬೇಡ, ನಾನು ಎಂತ ಮಾಡುವುದಿಲ್ಲ ಬಾ.
ಹೆದರ್ಸ್ಬೇಡ ಅವನಿಗೆ.
ನಾನು ಹೇಳಿದಾಗ ನೀನು ಹೇಳಬೇಕು. ಎಂತ ಹೇಳುದೀಗ?
ನೀನು ಹೇಳುದ್ನೇ ಹೇಳು.
ರುಂಡಮಾಲ ಕೈಲಾಸ ವಾಸಿನಿ,
ತುಳಸಿ ಮಾಲ,
ನೀನು ವಾಸನೆ.
ಶ್ರೀಹರಿ, ಕೇಶವ,
ನೀನು ಗಂಡ ಗಂಜಿ ಗುಂಡ ಈಶ್ವರ.
ಅಚ್ಯುತ,
ಓಂ ನಮ ಶಿವಾಯ.
ಅನಂತ.
ಅಯ್ಯೋ, ಈ ಗಂಡು ಎಂತದೂ ಗೊತ್ತಾಗುದಿಲ್ಲ ನಿನಗೆ. ಇವನಿಗೆ ಭಾಷೆ ಬರುದಿಲ್ಲ, ಅವನಿಗೆ
ಹೊಡಿಬೇಡ ಅವನಿಗೆ.
ಸರಿಯಾಗಿ ಹೇಳ್ಕೊಡ.
ಎಂತ ಇಷ್ಟೊತ್ತಾಯ್ತು?
ಸರಿಯಾಗಿ ಹೇಳ್ಕೊಡು ನೀನು.
ನಾನು ಹೇಳಿದ್ದೀನಿ, ಭಾಷೆ ಬರುದಿಲ್ಲ ನಿನಗೆ.
ಇನ್ನು ಸರಿಯಾಗಿ ಹೇಳು.
ಹಾ, ಇನ್ನೊಮ್ಮೆ ಹೇಳುವ. ರುಂಡಮಾಲ
ತುಳಸಿ ಮಾಲ,
ಎಂತ ನಿಂಗೆ ಅದೇ ಬಿಟ್ಟು ಬೇರೆ ಎಂತ ಬರುದಿಲ್ಲ ನಿನಗೆ. ಚಪ್ಪರ್ದಿ ಚಪ್ಪರ್ದಿ
ಆ ಯಾವ್ದ?
ನಾಗಶಯನ.
ಎಂತ ಮಾಡಿ ಸ್ವಾಮಿ ನಿಂಗೆ ಎಂತ ನಾವು ಹೇಳಿಕೊಟ್ರೆ ಹೇಳಿದ್ರೆ ಎಂತ ಆಗ್ತದೆ ನಿಂಗೆ?
ಎಂತ ಮಾಡುದ? ಏ ಏ ಏ ದಡ್ಡ, ಭಜನೆ ಹೇಳಿಕೊಡ.
ಎಂತ
ಭಜನೆ.
ಭಜನೆಯ?
ಹೌದು.
ಹಾ, ನಾ ಹೇಳ್ದಂಗೆ ಹೇಳ. ಬಾ, ಈ ಭಜನೆ ಭಜನೆ ಹೇಳ್ತೇನೆ.
ಹಾ, ಹೇಳು ಹೇಳು.
ನಾ ಹೇಳ್ದಂಗೆ ಹೇಳ್ಬೇಕು. ಬಾಪಾರು ನಾ ಹೇಳ್ತೇನೆ, ಹೇಳುವ ಹೇಳುವ. ನಾನು ಭಜನೆ ಅಂತ ಹೇಳುದಿಲ್ಲ, ನೀನು ನಾ ಹೇಳುದಿಲ್ಲ, ನಾನು ಮತ್ತೆ ಹೇಳುದಿಲ್ಲ.
ಬಾ ಬಾರು ಬಾರು ಈಶೆ ಬಾರು, ಹೇಳ ಹೇಳ. ಒಂದ್ ನಿಂಗ್ ಬದುತ್ತಲ್ಲ ಮರ್ಯ.
ನಾನು ಅದು ಎಲ್ಲ ಹೇಳುದಿಲ್ಲ. ನಾನು ಇನ್ನೊಮ್ಮೆ ಹೇಳ್ತೆ, ಹೇಳಿದಾಗ ಹೇಳ್ಬೇಕು ಇನ್ನ.
ಹಾ,
ಹ,
ಇಲ್ಲ, ರುಂಡಮಾಲ, ಈಶ್ವರ,
ತುಳಸಿ ಮಾಲ.
ಶಾಯಿ.
ಎಂತ ಮಾಡುದ ಈಗ? ಏ ದಡ್ಡ, ಎಂತ ಮಾಡುದ?
ನೋಡಿ ಎಂತ ಮಾಡಿ ಶಾವಳಿಗ
ಎಂತ ಮಾಡುವ?
ಏ ದಡ್ಡ,
ನಾನು ನೀನು ದಡ್ಡ ಅಂತೇನ? ಗುರುಗಳೇ ಅಂತ ಹೇಳು.
ನೀ ಹೇಳಿದಕ್ಕೆ ಹೇಳಿದ್ದೆ ಹೌದಂತ ಆದ್ರೆ ಬುದ್ಧಿವಂತನಾಗುವುದಕ್ಕೆ ಸಾಧ್ಯವಿಲ್ಲ.
ಹ, ಅಂದ್ರೆ ಹ,
ಹಾಗಾಗಿ ಹರಿಧ್ಯಾನವನ್ನು ಮಾಡಬೇಕು.
ಎಂತ ನಿಂಗೆ ದೊಡ್ಡ ಸ್ವಾಮಿ
ಹರಿಧ್ಯಾನ.
ಎಂತ ಬೇಡ. ಏ ಇಲ್ಲ, ನೀ ಹೇಳಿ ಕೂಡ.
ಏನದು?
ಅಲ್ಲ, ಹೊರಿದಲ್ಲ.
ಹರಿಧ್ಯಾನ. ಹ.
ಅದೆಲ್ಲ ನೀ ಹೇಳಬೇಡ.
ಹ.
ನೀ ನಾ ಹೇಳಿದ್ರೆ ಹೇಳ್ಬೇಕು ನೀನು.
ಇಲ್ಲ, ಹರಿಧ್ಯಾನ ಮಾಡಿದ್ದೇವಂತಾದ್ರೆ ಇಹದಲ್ಲಿ ಕೀರ್ತಿ, ಪರದಲ್ಲಿ ಮುಕ್ತಿ ಸಿಗ್ತದೆ.
ಹ ಹ ಯಾರಿಗೆ ಮುದುಕಿ ಸಿಕ್ಕುತ್ತಾ?
ಹ?
ಏ ಮುಕ್ತಿ ಕಾಣ.
ಮುಕ್ತಿ.
ಮೂಗುತಿಯ?
ಏ, ಅದಲ್ವಾ
ಅದೆಲ್ಲ ಕಾಣ.
ಹ, ಮುಕ್ತಿ.
ಮುಕ್ತಿ. ಹ.
ಹೌದಾ?
ಹ.
ನಿಂಗೆ ಬರ್ತದ?
ನಾ ಹೇಳಿಕೊಡ್ತೇನೆ.
ಹೇಳ್ತೀಯಾ?
ಹ. ಹರಿ ಹರಿ ಎಂದರೆ
ಬಾಬರು ಶೌರಿ ಗೋಪಾಲ ಗೋಪಾಲ ಹರಿ ವನಮಾಲ. ಬಾಬರು ಶೌರಿ ಗೋಪಾಲ ಗೋಪಾಲ ಹರಿ ವನಮಾಲ. ಬಾಬಾರೋ ಬಾಬಾರೋ ಬಾಬಾರು ಶೌರಿ ಗೋಪಾಲ ಗೋಪಾಲ ಹರಿ ವನಮಾಲ.
ಬರ ಇಲ್ಲಿ. ನಾನು ಹೇಳ್ತಾ ಇರೋದು ಎಲ್ಲರೂ ಮಾಡಿದ್ದೇನೆ ಇಲ್ಲಿ.
ಅದೇ ಗುರುಗಳ, ನಾನು ನೀ ಹೇಳ್ದಂಗೆಲ್ಲ ಹೇಳ್ದೆ.
ಏನ್ ಹೇಳಿದ್ದೇನೆ?
ನಾನು ಹೇಳ್ದೆ ರುಂಡಮಾಲ ಹಾಗೆ ಕೈಲಾಸ ವಾಸನಿ ಚಪ್ಪರ್ನಿ
ಹೇ, ಕೈಲಾಸ ವಾಸನೆ ಕಬ್ಬರ್ತೀನಿ.
ಅದೆಲ್ಲ ಹೇಳಿಕೊಟ್ಟೆ ಗುರುಗಳ. ಅವ ಹೇಳ್ದ, ನೀವೆಲ್ಲ ಹೇಳಿದ್ದೆ ಹೋದಾಗ ಏನು ಸಿಗುದಿಲ್ಲ, ನಾನು ಹೇಳಿದಂಗೆ ಹೇಳಿದ್ದೆ ಏಳರಲ್ಲಿ ಕೀರ್ತಿ ಪರದಲ್ಲಿ ಮುದುಕಿ ಸಿಕ್ಕತ್ತು
ಮುಕ್ತಿ. ಅದಕ್ಕೆ ನೀನೇನಂದೆ?
ಅದಕ್ಕೆ ಅವ ಹೇಳ್ದೆ ಗುರುಗಳ, ಬಾಬಾರ ಚೌರಿ.
ಹೇ, ಅವನ ಹೆಸರು ಹೇಳಬೇಡ ಇಲ್ಲ. ಯಾರು ನಿಮ್ಮ ಗುರುಗಳು?
ನೀವೇ ಗುರುಗಳೇ.
ಯಾಕೆ ನೀವು ಹೇಳಿದಾಗ ಹೇಳಿಕೊಡು ಹೇಳಿ.
ಅವನು ಹೇಳಿದಾಗ ನಾವು ಹೇಳ್ಬೇಕಾಗಿತ್ತು.
ಯಾಕೆ ತೊಂದರೆ ಬಂತು?
ಅಂತ ಸಂದರ್ಭ ಒದಗಿ ಬಂತು.
ಗುರುಗಳೇ, ನಾನು ನಾಳೆ ಗುರುಮಠಕ್ಕೆ ಬರುವುದಿಲ್ಲ ಗುರುಗಳೇ.
ಏನು? ಯಾಕೆ?
ನಮ್ಮ ಅಜ್ಜಿ ಮದುವೆ ಇತ್ತು ಗುರುಗಳೇ.
ಅಜ್ಜಿ ಇನ್ನು ಮದುವೆ ಆಗ್ಲಿಲ್ವಾ?
ಇಲ್ಲ ಗುರುಗಳೇ, ವರ್ಷ ವರ್ಷ ಮಾಡುತ್ತೆ ನಾವು.
ಅದಲ್ಲ, ಅಜ್ಜಿ ಮದುವೆ ಅಲ್ಲ, ವರ್ಷ ಆಗ್ತಿ.
ಅದು ಅಡುಗೆ ಎಲ್ಲ ಮಾಡ್ತೀವಿ ಗುರುಗಳೇ.
ಹಾ ಹಾ ಹಾ.
ಮತ್ತೆ ಗುರುಗಳು ನಾಳೆ ಬರುವುದಿಲ್ಲ ಗುರುಗಳೇ.
ವಿದ್ಯೆ ಮುಖ್ಯವಾದದ್ದು, ಬರ್ಬೇಕು ನಾಳೆ.
ನಾಳೆ ಪುರುಷೋತ್ತಮ ಬರ್ತೆ
ಹೌದು.
ನಾನು ಹೋಗ್ತೀನಿ.
ಗುರುಗಳೇ, ಒಳ್ಳೇದಾಗ್ಲಿ.
ನಾನು ಹೋಗ್ತೀನಿ.
ಪ್ರಹ್ಲಾದ, ಒಮ್ಮೆ ತಂದೆ ನೋಡಿ ಬರೋಣ ಬಾ.
ಗುರುಗಳೇ.